ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಎತ್ತೆತ್ತ ನೋಡಿದಡತ್ತತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ, ವಿಶ್ವತಃ ಚಕ್ಷು ನೀನೇ ದೇವ, ವಿಶ್ವತೋಮುಖ ನೀನೇ ದೇವ, ವಿಶ್ವತೋ ಬಾಹು ನೀನೇ ದೇವ, ವಿಶ್ವತಃ ಪಾದ ನೀನೇ ದೇವ, ಕೂಡಲ ಸಂಗಮ ದೇವ. ದೇವರನ್ನ ಕುರಿತಾಗಿ ನಾವು ಆಗಾಗ ತಿಳ್ಕೊತಾ ಇರಬೇಕು. ಯಾಕಂದ್ರೆ ಜಗತ್ತಿನಲ್ಲಿ ಈ ವಿಷಯದಲ್ಲಿದ್ದಷ್ಟು ಗೊಂದಲ, ಈ ವಿಷಯದಲ್ಲಿದ್ದಷ್ಟು ಏನು ತೊಡಕುಗಳು ಪ್ರಾಯಶಃ ಇನ್ಯಾವ ವಿಷಯದಲ್ಲಿ ಇಲ್ವೇನೋ ಅಂತ ಕಾಣುತ್ತೆ. ದೇವ್ರಂತ ಹಾಗೇನೆ ಸೃಷ್ಟಿ ಮಾಡ್ಬಿಟ್ಟಿದ್ದಾನೆ. ಅವನು ಅವನ ನ್ಯಾಯ ನಿರ್ಣಯ ಹೇಗಿರುತ್ತೆ ಅಂದ್ರೆ, ದೇವ್ರನ್ನ ಬೈಯೋರ್ಗೂ ಅವನೇನು ಶಿಕ್ಷೆ ಕೊಟ್ಬಿಡಲ್ಲ, ದೇವ್ರನ್ನ ಹೊಗಳವ್ರಿಗೆ ತಕ್ಷಣ ಒಲದು ನನ್ ಬಹಳ ಹೊಗಳಿ ಅಧಿಕಾರಿಗಳ ಥರ ಕೆಲಸ ಮಾಡಿ ಕೊಟ್ಬಿಡಲ್ಲ, ಗೊತ್ತಾಯ್ತಲ್ಲ. ಆದ್ರಿಂದ ಬಹಳ ಗೊಂದಲ ಮಾಡ್ಕೊಂಡಿದ್ದಾನೆ ಮನುಷ್ಯ. ಅಂದ್ರೆ ಮಾಡ್ಕೊಂಡಿರೋ ಅಷ್ಟೇ ಮಾಡ್ಕೊಂಡಿದ್ದಾರೆ, ಬಾಕಿಯವರು ನೆಮ್ಮದಿಯಾಗಿದ್ದಾರೆ. ಅವ್ರ ಮನಸ್ಸಿಗೆ ಯಾವ್ದು ಸರಿ ಅನ್ಸುತ್ತೆ, ಅಥವಾ ಬಾಲ್ಯದಿಂದ ತಾಯಿ ತಂದೆಗಳಿಂದ ಏನ್ ಸಂಸ್ಕಾರ ಬಂದಿರುತ್ತೆ ಅದನ್ನ ಅನುಸರಣೆ ಮಾಡ್ಕೊಂತ ತಾವು ನೆಮ್ಮದಿಯಾಗಿದ್ದಾರೆ. ಯಾರು ಬಹುಬುದ್ಧಿಯ ಜಡರು, ಬ ಬಸವಣ್ಣವ್ರು ಅದನ್ನ ಬಳಸ್ತಾರೆ, ಬಹುಬುದ್ಧಿಯ ಜಡರು ಅಂತ ಬಳಸ್ತಾರೆ. ಅಂದ್ರೆ ದೇವರನ್ನ ಬುದ್ಧಿಯಿಂದ ತರ್ಕದಿಂದ ಸಾಧಿಸೋದಕ್ಕೆ ಹೋಗಿ ಒದ್ದಾಡ್ಬಿಟ್ಟಿದ್ದಾರೆ ಬಹಳ ಜನ. ತರ್ಕದಿಂದ ಬುದ್ಧಿಯಿಂದ ಎಂದೂ ಪರಮಾತ್ಮನನ್ನು ಸಾಧಿಸಕ್ಕಾಗಲ್ಲ. ಅದೇನಿದ್ರು ಹೃದಯದ ವಿಷಯ. ಅದಕ್ಕೆ ಬಸವಣ್ಣವ್ರು ಇನ್ನೊಂದು ವಚನದಾಗ ಹೇಳ್ತಾರೆ, ಗೊತ್ತಿದೆ ನಿಮ್ಗೆ, ಕೆಲವ್ರಿಗೆಲ್ಲ ಗೊತ್ತಿರ್ಬೋದು. ಜಗವ ಸುತ್ತಿರ್ಪುದು ನಿನ್ನ ಮಾಯೆಯಯ್ಯ, ನಿನ್ನ ಸುರ್ ಸುತ್ತಿರ್ಪುದು ಎನ್ನ ಮನ ನೋಡಯ್ಯ, ಜಗಕ್ಕೆ ಬಲ್ಲಿದ ನೀನು ನಿನಗೆ ಬಲ್ಲಿದ ನಾನು ಕಂಡಯ್ಯ, ಕರಿಯು ಕನ್ನಡಿಯೊಳಗೆ ಅಡಗಿರುವಂತೆ ನೀನೆನ್ನೊಳಗೆ ಅಡಗಿ ಕೂಡಲ ಸಂಗಮ ದೇವ. ಇಂಥದಕ್ಕೇನು ಹೇಳ್ತೀರ? ಅದರಲ್ಲೂ ಈ ವಿಜ್ಞಾನದಲ್ಲಿ ಹೊಸ ಹೊಸ ಯಂತ್ರಗಳು, ಹೊಸ ಹೊಸ ತಂತ್ರಜ್ಞಾನ ಕಂಡುಹಿಡಿದ ಮೇಲಂತೂ ಪರಮಾತ್ಮನ ಬಗ್ಗೆ ಇನ್ನೂ ಗೊಂದಲ ಮಾಡಿ ಇಟ್ಬಿಟ್ರು ಅವರು. ಅದು ಇವತ್ತು ಅಂತಲ್ಲ, ಅವತ್ತಿಗೂ ಆಗಿದೆ. ಈ ಒಂದು ಗೊಂದಲ ನಮ್ಗೆ ಎಲ್ಲಿ ಗೊತ್ತಾಗುತ್ತೆ ಅಂದ್ರೆ, ಶ್ವೇತಾಶ್ವತರ ಉಪನಿಷತ್ತು ಅಂತ ಬರುತ್ತೆ. ಶ್ವೇತ ಅಶ್ವೇತ, ಯಾವುದು? ಓ ಶ್ವೇತಾ ಶ್ವೇತ ಶ್ವೇತಾಶ್ವತರ ಅಂದ ಕೂಡಲೇ ಅಲ್ಲಿ ಬಿಳಿ ಕುದುರೆಯನ್ನ ಲೆಕ್ಕಕ್ಕೆ ತಗೊಂಡ್ ಬಂದ್ಬಿಡ್ತಾರೆ. ಅದು ಆ ಥರ ಅಲ್ಲ. ಅದು ಆತ್ಮ ಯಾವುದು, ಅನಾತ್ಮ ಯಾವುದು ಅಂತ ವಿಚಾರ ವಿಭಾಗ ಮಾಡ್ದಂಗೆ ಅಂತ ತಿಳ್ಕೊಬೇಕಷ್ಟೇ. ಶ್ವೇತಾಶ್ವತರ ಉಪನಿಷತ್ ಅನ್ನುವಂಥದ್ದು. ಅದರಲ್ಲಿ ಎಲ್ಲದರ ಬಗ್ಗೆ ಚರ್ಚೆ ಮಾಡ್ತಾರೆ. ಏನು ಪರಮಾತ್ಮ ಅಂದ್ರೆ ಏನು? ಅದೇನು ಕಾಲವೋ, ಕಾಲ ಅಂತ ಇದೆಯಲ್ಲ, ಟೈಮ್, ಅದೇನು ನಿಯತಿಯೋ, ಅದು ವಿಧಿನೋ, ಕಾಲನೋ, ಅದು ದೇವತೆನೋ, ದೇವರು, ಸರ್ವಶಕ್ತನೋ, ಶಕ್ತಿ ಅಲ್ಲವೋ, ಈಶನೋ ಅನೀಶನೋ, ಈ ರೀತಿ ಎಲ್ಲ ದೊಡ್ಡ ಚರ್ಚೆ ನಡೆಯುತ್ತೆ. ಒಂದು ಮಳೆಗಾಲ ಪೂರ ನಾಲ್ಕು ತಿಂಗಳು ಅದ್ರ ಬಗ್ಗೆ ನೂರಾರು ಜನ ಋಷಿಗಳು ಚರ್ಚೆ ಮಾಡ್ತಾರೆ. ಕೊನೆಗೆ ಅವ್ರ ನಿರ್ಣಯಕ್ಕೆ ಬರ್ತಕ್ಕಂಥದ್ದು ಪರಮಾತ್ಮ ಎಲ್ಲದರಲ್ಲೂ ಇದ್ದಾನೆ, ಎಲ್ಲ ತಾನೇ ಆಗಿದ್ದಾನೆ. ಅದನ್ನ ಈಶಾವಾಸ್ಯ ಉಪನಿಷತ್ತು ಬಹಳ ಚೆನ್ನಾಗಿ ಹೇಳುತ್ತೆ. ಶರಣರು ಉಪನಿಷತ್ತಿಗೆ ಬಹಳ ಸಮೀಪ ಇದ್ದಾರೆ. ಅಂದ್ರೆ ಅನುಭವ ಎಲ್ಲದೂ ಒಂದೇ. ಕಬೀರದ್ದು ನೋಡಿದ್ರೆ, ಸಂತರದ್ದು ನೋಡಿದ್ರೆ, ಯಾರಿಗೆ ನಿಜವಾದ ಅನುಭವ ಆಗಿದೆಯೋ ಅವರು ನೆಪ ಮಾತ್ರ. ಕಬೀರರಲ್ಲಿ ದೇವತಾ ವರ್ಣನೆ ಜಾಸ್ತಿ ಬರಲ್ಲ. ರಾಮ ಅನ್ನೋ ಶಬ್ದವನ್ನ ಬಳಸ್ಕೊಂಡ್ರು ಕೂಡ ಅವರು ದಶರಥ ದಶರಥನ ಮಗ ರಾಮ, ತುಳಸಿದಾಸರು ರಾಮನ್ ವರ್ಣನೆ ಮಾಡ್ಬಿಡ್ತಾರೆ. ಅಂದ್ರೆ ರಾಮನ್ ಸಂಸಾರ ತಗೊಂಡ್ ಬಂದ್ಬಿಡ್ತಾರೆ. ಆದ್ರೆ ಕಬೀರರು ರಾಮನ್ ಸಂಸಾರ ತರಲ್ಲ. ಸೂರದಾಸರು ಕೃಷ್ಣನ್ ಸಂಸಾರ ತಂದ್ಬಿಡ್ತಾರೆ. ಆದ್ರೆ ಕೃಷ್ಣನನ್ನ ಅರವಿಂದರು ಸಂಸಾರಕ್ಕೆ ಒಳಪಡಿಸಲ್ಲ. ಅದು ಶಿವ ಮತ್ತು ಶಕ್ತಿ ಅನ್ನೋ ಅರ್ಥದಲ್ಲಿ ಕೃಷ್ಣ ಅನ್ನೋ ಶಬ್ದವನ್ನು ಅವ್ರು ಬಳಸ್ತಾರೆ. ಆ ದೃಷ್ಟಿಯಿಂದ ಈಶಾವಾಸ್ಯ ಉಪನಿಷತ್ತು ಉಪನಿಷತ್ತುಗಳ ರಾಜ ಅಂತ ಕರೀತಾರೆ, ಉಪನಿಷತ್ತುಗಳ ಕಲಶ ಅಂತ ಕರಿಬಹುದು. ಕೇವಲ ಹದಿನೆಂಟೇ ಹದಿನೆಂಟು ಮಂತ್ರಗಳಿರೋದು ಅದರಲ್ಲಿ, ಹದಿನೆಂಟು ಮಂತ್ರಗಳು ಮಾತ್ರ ಗೊತ್ತಿದೆ ನಿಮಗೆಲ್ಲ. ಅದರಲ್ಲೂ ಎರಡು ಮೂರು ಮಂತ್ರ ನಿಮಗೆಲ್ರಿಗೂ ಬಹಳ ಪ್ರಸಿದ್ಧಿ ಇದೆ. ಪೂರ್ಣಮದ ಪೂರ್ಣಮಿದಂ ಗೊತ್ತಿದೆ ಅಲ್ವಾ ನಿಮಗೆಲ್ಲ? ಎಲ್ರಿಗೂ ಗೊತ್ತಿದೆ. ಈಶಾವಾಸ್ಯಮಿದಂ ಸರ್ವಂ, ಅದು ಬಹಳ ಜನ ಕೇಳಿರ್ತೀರ. ಹಿರಣ್ಮಯೇನ ಪಾತ್ರೇಣ ಅಂತಂದಿದೆಯಲ್ಲ, ಯೋಗದಲ್ಲಿ ಸೂರ್ಯ ನಮಸ್ಕಾರ ಮಾಡುವಾಗ ಹೇಳ್ತಿರ್ತಾರೆ ಅದನ್ನ. ಹಿರಣ್ಮಯೇನ ಪಾತ್ರೇಣ ಸತ್ಯಸ್ಯಾಪಿ ಹಿತಂ ಮುಖಂ ಪೂಷನ್ ತ್ವಂ ಪೂಷನ್ ಅಪಾವರಣೋ ಆ ಸತ್ಯಧರ್ಮಾಯ ದ್ರಷ್ಟಯೇ. ಅದು ಬಹಳ ಅದ್ಭುತವಾದ ಮಂತ್ರ. ಅವೆಲ್ಲ ಒಂದೊಂದು ಒಂದೊಂದು ಅದ್ಭುತವಾದ. ಅದರಲ್ಲಿ ದೇವರ ವರ್ಣನೆಯನ್ನ ಒಂದು ಮಂತ್ರ ಮಾಡುತ್ತೆ. ಅದು ಬಹಳ ಜನರಿಗೆ ಗೊತ್ತಿಲ್ಲ. ಅದು ಆ ಉಪನಿಷತ್ತು ಬಹಳ ಪ್ರಸಿದ್ಧಿ ಅಲ್ಲ, ಆ ಶ್ಲೋಕ ಬಹಳ ಪ್ರಸಿದ್ಧಿ ಇಲ್ಲ.
ತದೇಜತಿ ತನ್ನೈಜತಿ ತದ್ದೂರೆ ತದ್ವಂತಿಕೆ ತದಂತರಸ್ಯ ಸರ್ವಸ್ಯ ತದು ಸರ್ವಸ್ಯಾಸ್ಯ ಬಾಹ್ಯತಃ. ಅದು ಈ ಒಂದು ಶ್ಲೋಕ. ಅದು ನೇರವಾಗಿ ಅದು ಗುರುಗಳ ಸಹಾಯ ಇಲ್ಲದೆ ಹೋದ್ರೆ, ಸಂಸ್ಕೃತ ಗೊತ್ತಿಲ್ಲದವ್ರಿಗೆ ಏನು ಗೊತ್ತಾಗಲ್ಲ. ಇನ್ನು ಈಶಾವಾಸ್ಯಮಿದಂ ಸರ್ವಂ ಪೂರ್ಣಮದಃ ಪೂರ್ಣಮಿದಂ ಸ್ವಲ್ಪ ಶಬ್ದಗಳಾದ್ರೂ ಗೊತ್ತಾಗ್ತವೆ, ಎಲ್ರಿಗೂ ಗೊತ್ತಾಗತ್ತೆ ಒಂದು ಸ್ವಲ್ಪ ಮಟ್ಟಿಗೆ. ಆದ್ರೆ ಈ ಶ್ಲೋಕ ಪರಮಾತ್ಮನನ್ನು ವರ್ಣನೆ ಮಾಡ್ತಾ ಇದೆ, ಪರಮಾತ್ಮನ ಶಕ್ತಿಯನ್ನು ವರ್ಣನೆ ಮಾಡ್ತಾ ಇದೆ, ಪರಮಾತ್ಮನ ಇರುವಿಕೆಯನ್ನು ವರ್ಣನೆ ಮಾಡ್ತಾ ಇದೆ. ಆದ್ರೆ ಪದಗಳು ಗೊತ್ತಾಗಲ್ಲ. ತದೇಜತಿ ತನ್ನೈಜತಿ ತದೇಜತಿ ತತ್ ತದ್ ತತ್ ಏಜತಿ ತದೇಜತಿ ಬಿಡಿಸ್ಕೊಳ್ಳುವಾಗ ತತ್ ಹೇಳ್ಬೇಕು, ಅದು ಮುಂದೆ ದಕಾರ ಆಗುತ್ತೆ ಕೂಡಿಸಿದ್ರೆ. ಅದಕ್ಕೆ ಯಾವುದೋ ಸಂಧಿ ಅಂತ ಹೇಳ್ತಾರೆ, ಜಸ್ಟ್ ಸಂಧಿನೋ ಯಾವುದೋ ಹೇಳ್ತಾರೆ, ನನಗೆ ಸಂಸ್ಕೃತ ವ್ಯಾಕರಣ ಗೊತ್ತಿಲ್ಲ ಹೆಚ್ಚಾಗಿ. ತದೇಜತಿ ಅಂದ್ರೆ ತತ್ ಆಕಾರ ಹೋಗಿ ದಕಾರವಾಗಿದೆ. ಏಜತಿ ಅಂದ್ರೆ ಅಲ್ಲಾಡೋದು ಅಂತ ಅರ್ಥ, ಅಲ್ಲಾಡೋದು. ಈ ಜಗತ್ತಿನಲ್ಲಿ ಎಲ್ಲವೂ ಚಲಿಸ್ತಾ ಇದೆ, ಯಾವುದು ಸುಮ್ಮನೆ ಕೂತಿಲ್ಲ. ಈಗ ನೀವು ಸುಮ್ಮನೆ ಕೂತಿದ್ದೀರಾ ನಿಜವಾಗಿ, ನೀವೇನು ಓಡಾಡ್ತಾ ಇಲ್ಲ, ಆದ್ರೆ ನಿಮ್ಮೊಳಗಡೆ ಎಲ್ಲವೂ ಚಲಿಸ್ತಾ ಇದೆ. ಚಲಿಸ್ತಾ ಇದಾವ ಇಲ್ವಾ? ಏನ್ ಚಲಿಸ್ತಾ ಇದೆ ನಿಮ್ಮೊಳಗಡೆ?
ಮನಸ್ಸು.
ಉಸಿರಾಟ ಮಾಡ್ತಾ ಇದ್ದೀರಾ ಮೊದಲನೇದಾಗಿ, ಹೌದಲ್ವಾ? ಮನಸ್ಸು ಚಲಿಸ್ತಾ ಇದೆ, ಕೂತಲ್ ಕೂರಲ್ಲ. ರಕ್ತ ಚಲಿಸ್ತಾ ಇದೆ. ಕಿಡ್ನಿ ಹತ್ರ ಆರು ನಿಮಿಷಕ್ಕೊಮ್ಮೆ ಎಲ್ಲಾ ರಕ್ತನೂ ಬಂದ್ಬಿಡುತ್ತೆ. ಹಾರ್ಟ್ ಬಡ್ಕೊಂತ ಇದೆ. ಅಂದ್ರೆ ನಾವು ಸುಮ್ಮನೆ ಕೂತಿದ್ರು ಜೀರ್ಣಕ್ರಿಯೆ ನಡೀತಾ ಇದೆ, ನಾವು ಮಲಗಿದ್ರು ಜೀರ್ಣಕ್ರಿಯೆ ನಡೀತಾ ಇರುತ್ತೆ, ರಕ್ತ ಪರಿಚಲನೆ ನಡೀತಾ ಇರುತ್ತೆ. ಅಂದ್ರೆ ಈ ಜಗತ್ತಿನಲ್ಲಿ ಸುಮ್ಮನೆ ಇರೋದು ಯಾವುದೂ ಇಲ್ಲ, ಗೊತ್ತಾಯ್ತಲ್ವಾ? ಭೂಮಿ ಚಲಿಸ್ತಾ ಇದೆ. ಭೂಮಿ ಚಲಿಸೋದ್ರ ಬಗ್ಗೆ ನೀವು ತಿಳ್ಕೊಂಡ್ರೆ ಸಾಕು, ಅದ್ಭುತ, ಅಗಾಧ ಅದು. ಒಂದು ಗಂಟೆಗೆ ಎಷ್ಟು ವೇಗದಲ್ಲಿ ಚಲಿಸ್ತಾ ಇದೆ ಗೊತ್ತಾ ಭೂಮಿ? ಒಂದು ಗಂಟೆಗೆ ಸುಮಾರು, ಅದು ನಿಮಗೆ ಗೂಗಲ್ ಮಾಡಿ ನೋಡಿದ್ರೆ ಸಿಕ್ಬಿಡುತ್ತೆ ಇವಾಗ. ಸುಮಾರು ಅಂದಾಜು ಒಂದು ಲಕ್ಷ ಕಿಲೋಮೀಟರ್ ವೇಗದಲ್ಲಿ, ಒಂದು ಗಂಟೆಗೆ ಒಂದು ಲಕ್ಷ ಕಿಲೋಮೀಟರ್ ವೇಗದಲ್ಲಿ ಚಲಿಸ್ತಾ ಇದೆ. ಇನ್ನು ನಿಮ್ಮ ಯಾವ ವಿಮಾನಗಳು, ಪ್ರಾಯಶಃ ನಿಮ್ಮ ರಾಕೆಟ್ಗಳಿರ್ಬೋದು, ರಾಕೆಟ್ ಆ ಲೆಕ್ಕಕ್ಕೆ ರಾಕೆಟು ಬಂದಿಲ್ಲ ಅನ್ಸುತ್ತೆ ಇನ್ನು. ಒಂದು ಗಂಟೆಗೆ ಒಂದು ಲಕ್ಷ ಕಿಲೋಮೀಟರ್ ವೇಗದಲ್ಲಿ ಚಲಿಸುವಂತಹ ರಾಕೆಟ್ ಬಂದಿಲ್ಲ ಅನ್ಸುತ್ತೆ. ಹಂಗೆ ಬಂದ್ರೆ ಒಂದ್ ವೇಳೆ ಅಂತ ರಾಕೆಟ್ನ ಏನಾದ್ರು ಕಂಡಿಡಿದ್ರೆ ಮನುಷ್ಯ ಎರಡು ತಾಸಲ್ಲಿ ಮೂರು ತಾಸಲ್ಲಿ ಚಂದ್ರನ ಹತ್ರ ಹೊರಟೋಗ್ಬಿಡ್ತಾನೆ. ಮೂರೇ ತಾಸು ಸಾಕು. ಯಾಕೆಂದ್ರೆ ಎರಡು ಲಕ್ಷ ನಲ್ವತ್ತು ಸಾವಿರ ಮೈಲಿ ಇರೋದು, ಅದು ಮೂರು ಲಕ್ಷ ಎಂಬತ್ತು ಒಂದು ಸಾವಿರ ಏನು ಕಿಲೋಮೀಟರ್ ಲೆಕ್ಕದಲ್ಲಿ ಬರುತ್ತೆ. ಆ ಲೆಕ್ಕದಲ್ಲಿ ಒಂದು ನಾಲ್ಕೈದು ತಾಸಲ್ಲಿ ಚಂದ್ರನ ಹತ್ರ ಹೋಗ್ಬಿಡ್ತಾನೆ. ಆದ್ರೆ ಇನ್ನು ಚಂದ್ರನ ಹತ್ರ ಹೋಗೋಕ್ಕಾಗಿಲ್ಲ ಮನುಷ್ಯನಿಗೆ. ಏನೋ ಇಬ್ರು ಮೂರು ಜನ ಹೋಗಿದ್ದಾರೆ ಅಮೆರಿಕಾದವ್ರು ಅರವತ್ತೊಂಬತ್ತನೇ ಇಸ್ವಿಲಿ.
ಆದರೆ ಇನ್ನೂ ರಷ್ಯಾದವ್ರಿಗೂ ಹೋಗೋಕ್ಕಾಗಿಲ್ಲ, ಚೀನಾದವ್ರಿಗೂ ಹೋಗೋಕ್ಕಾಗಿಲ್ಲ. ಭಾರತೀಯರು ಹೋಗ್ಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದಾರೆ. ಏನೋ ಎರಡು ಸಾವಿರದ ನಲವತ್ತರೊಳಗೆ ನಾವು ಚಂದ್ರನ ಮೇಲೆ ಇಳಿಸ್ತೀವಿ ಮನುಷ್ಯನನ್ನು ಅಂತ ಹೇಳ್ತಿದ್ದಾರೆ. ಇಳಿಸ್ಬಹುದು, ಇಳಿಸ್ಲಿಕ್ಕಿಲ್ಲ, ಅದೇನು ಬಹಳ ದೊಡ್ಡ ವಿಷಯ ಅಲ್ಲ. ಇಲ್ಲಿ ನಮಗೆ ಮುಖ್ಯವಾಗಿ ಬೇಕಾಗಿರೋದೇನೆಂದ್ರೆ, ಭೂಮಿ ಚಲಿಸ್ತಾ ಇದೆ, ಸೂರ್ಯನು ಚಲಿಸ್ತಾ ಇದ್ದಾನೆ, ತನ್ನ ಪರಿವಾರದೊಂದಿಗೆ ಸೂರ್ಯ ಚಲಿಸ್ತಿದ್ದಾನೆ, ಪ್ರತಿಯೊಂದು ನಕ್ಷತ್ರ ಚಲಿಸ್ತಿದ್ದಾವೆ. ಅಷ್ಟೇ ಅಲ್ಲ, ಅಣುಗಳು ಚಲಿಸ್ತಾ ಇದ್ದಾವೆ. ಅದಕ್ಕೆ ಷಣ್ಮುಖ ಶಿವಗಳು ಅಂತ ಕಡೆ ಹೇಳ್ತಾರೆ, ಅಣುವಿಂಗೆ ಅಣು ಮಹತ್ತಿಂಗೆ ಮಹತ್ ಎಂದೆನಿಸುವ ಲಿಂಗದೇವನ ಕಂಡೆನೆಯನ್ನ ಕರಸ್ತವನಲ್ಲಿ. ಪರಮಾತ್ಮ ಹೇಗಿದ್ದಾನೆ ಅಂದ್ರೆ ಅಣುವಿಂಗೆ ಅಣು, ಮಹತ್ತಿಂಗೆ ಮಹತ್. ಕೊರೋನಾ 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 ಅಂತ ಬಂತಲ್ಲ, ಆ ಕೊರೋನಾ ಸಂದರ್ಭದಲ್ಲಿ ಒಂದು ಸಂಗತಿ ಕೊಟ್ಟಿದ್ರು. ಕೊರೋನಾ ಎಷ್ಟು ಸಣ್ಣದಿರ್ತದಪ್ಪ ಅಂದ್ರೆ, ಕೊರೋನಾ ಎಷ್ಟು ಸಣ್ಣದಿರ್ತದಂದ್ರೆ, ಒಂದು ರಾಗಿ ಕಾಳನ್ನ ಐದು ಸಾವಿರ ಪಾಲ್ ಮಾಡಿದ್ರೆ, ಗೊತ್ತಾಯ್ತಲ್ಲ, ಒಂದು ರಾಗಿ ಕಾಳನ್ನ ಐದು ಸಾವಿರ ಭಾಗ ಮಾಡ್ಬೇಕು. ಐದು ಸಾವಿರ ಭಾಗ ಹೊಡಿಬ ಹೊಡಿಬೇಕಂತ ಅಂದ್ರೆ ಎಷ್ಟು ಸಣ್ಣದಾಗುತ್ತೋ ಅಷ್ಟು ಸಣ್ಣದು ಒಂದು ವೈರಸ್. ಅದಕ್ಕೆ ವೈರಸ್ ಅಂದ್ರೆ ಒಂದಿರಲ್ಲ, ನಮ್ಮ ಒಳಗಡೆ ಹೋದ್ರೆ ಒಂದು ಹೋಗಲ್ಲ, ಅದು ಲಕ್ಷ ಸಂಖ್ಯೆಯಲ್ಲೇ ಹೋಗೋದು. ಹೋಗೋದು ಗೊತ್ತಾಗಲ್ಲ, ಬರೋದು ಗೊತ್ತಾಗಲ್ಲ, ಕೆಲಸ ಮಾಡೋದು ಗೊತ್ತಾಗಲ್ಲ. ಆ ವೈರಸ್ಗೂ ಜೀವ ಕೊಟ್ಟಿದ್ದಾನೆ ಪರಮಾತ್ಮ. ದೊಡ್ಡ ದೊಡ್ಡ ಅಗಾಧ ನಕ್ಷತ್ರಗಳು, ಸೂರ್ಯನ ಪಟ್ಟು, ಸೂರ್ಯನಿಗಿಂತ ಸಾವಿರ ಪಟ್ಟು ಲಕ್ಷ ಪಟ್ಟು ದೊಡ್ಡದಿರ್ತಕ್ಕಂಥ ನಕ್ಷತ್ರಗಳಿದಾವೆ ಈ ಬ್ರಹ್ಮಾಂಡದಲ್ಲಿ. ಏನು ನಾವು ಏನನ್ನು ಅಳತೆ ಮಾಡೋಕ್ಕಾಗುತ್ತೆ? ಪರ ಬರೀ ಸೃಷ್ಟಿಯನ್ನೇ ನಾವಿನ್ನೂ ಅಳತೆ ಮಾಡೋಕ್ಕಾಗಿಲ್ಲ, ಪರಮಾತ್ಮನ ಹೇಗೆ ತಿಳ್ಕೊಳಕ್ಕಾಗುತ್ತೆ? ಅದಕ್ಕೆ ನಮ್ಮ ಹಿರಿಯರು ಹೇಳಿದ್ದೇನೆಂದ್ರೆ, ನೀನು ಹೊರಗಡೆ ಹೋಗಿ ಪರಮಾತ್ಮ ಹುಡ್ಕಕ್ಕಾಗಲ್ಲಪ್ಪ, ನಿನ್ನ ಒಳಗೆ ಶಾಂತವಾಗಿರು, ನಿನ್ನ ಅನುಭವಕ್ಕೆ ಒಂದ್ ದಿವಸ ಪರಮಾತ್ಮ ಬಂದ್ಬಿಡ್ತಾನೆ, ನಿನಗೆ ನೀನೇ ಪರಮಾತ್ಮ ಆಗೋಗ್ಬಿಡ್ತೀಯ. ನೀನು ಪರಮಾತ್ಮ ಆಗೋದು ಸುಲಭ, ಆದ್ರೆ ಸೃಷ್ಟಿನೆಲ್ಲ ಅಳೆಯೋದು ಬಹಳ ಕಷ್ಟ ಇದೆ. ಜನ್ಮ ಜನ್ಮಗಳು ಹೋದ್ರೂ ನಾವು ಸೃಷ್ಟಿನ ಮುಟ್ಟಕ್ಕಾಗಲ್ಲ, ಅಂತ್ಯ ಮುಟ್ಟಕ್ಕಾಗಲ್ಲ, ಆದಿನ ಮುಟ್ಟಕ್ಕಾಗಲ್ಲ, ಅಂತ್ಯನ ಮುಟ್ಟಕ್ಕಾಗಲ್ಲ. ಅದಕ್ಕೆ ದೈವಿ ಗುಣಗಳನ್ನ ಅಳವಡಿಸ್ಕೊಳ್ಳೋ. ತದೇ ಜತಿ ಎಲ್ಲ ಅಲ್ಲಾಡ್ತಾ ಇದೆ, ತತ್ನ ಏಜತಿ ತನ್ನೈಜತಿ, ಅದು ಅಲ್ಲಾಡ್ತಾನೂ ಇಲ್ಲ. ಒಂದ್ ಕಡೆ ಸೃಷ್ಟಿ ಅಲ್ಲಾಡ್ತಾ ಇದೆ, ಅದು ಪರಮಾತ್ಮನ ಅಂಶನೇ. ಪರಮಾತ್ಮ ಅಲ್ಲಾಡ್ತಾ ಇಲ್ಲ, ಯಾಕಂದ್ರೆ ಪರಮಾತ್ಮ ಅಲ್ಲಾಡಿದ್ರೆ ಈ ಸೃಷ್ಟಿ ಉಳಿತಿರ್ಲಿಲ್ಲ. ಅದು ಅಲ್ಲಾಡೋದು ಇಲ್ಲ. ತತ್ನ ಏಜತಿ ಅಂದ್ರೆ ಚಲಿಸೋದಿಲ್ಲ, ಅದು ಒಂದ್ ಕಡೆ ಚಲಿಸ್ತಾ ಇದೆ, ಇನ್ನೊಂದ್ ಕಡೆ ಚಲಿಸ್ತಾ ಇಲ್ಲ. ತತ್ನ ಏಜತಿ ತದ್ದೂರೆ ತದ್ವಂತಿಕೆ, ಅದು ದೂರನೂ ಹೌದು, ತದ್ವಂತಿಕೆ ಅತ್ಯಂತ ಹತ್ತಿರನೂ ಹೌದು. ನಮ್ಮ ಹೃದಯದಲ್ಲೇ ಅಸ್ತಿತ್ವ ಇದೆ ಪರಮಾತ್ಮಂದು, ಆದ್ರೆ ನಮಗೆ ಗೊತ್ತಾಗಲ್ಲ. ಪ್ರತಿಯೊಬ್ಬನ ಅಪರಾಧಿ ಹೃದಯದಲ್ಲೂ ಪರಮಾತ್ಮ ಇದ್ದಾನೆ, ಆದ್ರೆ ಅಪರಾಧ ಮಾಡ್ಬೇಕು ಮಾಡಬಾರ್ದು ಮಾಡ್ಬೇಕು ಗೊತ್ತಾಗಲ್ಲ ಅವನಿಗೆ. ವಿವೇ ಅವಿವೇಕ, ಕರ್ಮ, ಆ ಅದು ದುಷ್ಟ ಸಂಸ್ಕಾರಗಳು ಅಷ್ಟು ತುಂಬಿಟ್ಟಿದೆ, ಅದು ಜಾಗೃತ ಆಗಿಲ್ಲ. ಆ ಪರಮಾತ್ಮ ಶಕ್ತಿ ಅವನಲ್ಲಿ ಜಾಗೃತ ಆಗಿಲ್ಲ, ಸ್ಫೋಟ ಆಗಿಲ್ಲ. ಆ ಸ್ಫೋಟ ಆಗೋದಕ್ಕೆ ಒಂದು ಟೈಮ್ ಬೇಕಾಗ್ತದೆ. ತದ್ದೂರೆ ಬಹಳ ದೂರ, ತದ್ವಂತಿಕೆ ತದಂತರಸ್ಯ ಸರ್ವಸ್ಯ, ಎಲ್ಲದರಲ್ಲೂ ಅದಿದೆ, ಎಲ್ಲರ ಒಳಗೂ ಇದೆ. ಅದು ಸರ್ವಸ್ಯಾಸ್ಯ ಬಾಹ್ಯತೆ, ಹೊರಗೂ ಇದೆ ಒಳಗೂ ಇದೆ, ಅಣುವಿಂಗೆ ಅಣುವಾಗಿದೆ, ಮಾತಿಂಗೆ ಮಾತಾಗಿದೆ. ಇಂತಹ ಪರಮಾತ್ಮನ ವರ್ಣಿಸೋದು ಹೇಗೆ? ಹೆಣ್ಣು ಅಲ್ಲ, ಗಂಡು ಅಲ್ಲ, ಶಕ್ತಿಗೆ ಯಾವುದಕ್ಕೂ ಹೋಲಿಕೆ ಕೊಡ್ಲಿಕ್ಕೆ ಆಗಲ್ಲ. ಮತ್ತೆ ಸೃಷ್ಟಿ ಹೀಗೆ ಅಂತ ನಾವು ಈಗ ನಾವು ಹಿಂದೂಗಳು ಒಂದು ರೀತಿ ಸೃಷ್ಟಿ ನೋಡ್ತೀವಿ, ಕ್ರೈ ಕ್ರೈಸ್ತರು ಒಂಥರ ಸೃಷ್ಟಿ ನೋಡ್ತಾರೆ, ಕುರಾನಲ್ಲಿ ಇನ್ನೊಂಥರ ಬರ್ತದೆ, ಪಾರ್ಸಿಗಳು ಇನ್ನೊಂಥರ ಹೇಳ್ತಾರೆ. ಈ ಭೂಮಿಯನ್ನು ಬಿಟ್ಟು ಸೂರ್ಯಮಂಡಲವನ್ನು ಬಿಟ್ಟು ಇನ್ನೂ ಬೇರೆ ಕಡೆ ಜನ ಇದ್ದಾರೆ, ಬೇಕಾದಷ್ಟು ಗ್ರಹಗಳಿದಾವೆ. ಇಂಥ ಭೂಮಿಗಳು ಎಷ್ಟು ಲಕ್ಷ ಕೋಟಿ ಇದಾವೋ ಗೊತ್ತಿಲ್ಲ ಈ ಬ್ರಹ್ಮಾಂಡದಲ್ಲಿ. ಅಲ್ಲಿ ಎಲ್ಲೆಲ್ಲಿ ಜನ ಇದ್ದಾರೋ ಗೊತ್ತಿಲ್ಲ, ಅವ್ರು ಹೇಗೆ ಪರಮಾತ್ಮನ ಕಾಣ್ತಾರೋ ನಮಗೆ ತಿಳಿದಿಲ್ಲ. ಆದರೆ ಅದು ಅದು ಅಗಾಧವಾದ ಅನಂತವಾದ ಶಕ್ತಿ ನಮಗೆ ಬದುಕೋದಕ್ಕೊಂದು ಅವಕಾಶ ಕೊಟ್ಟಿದ್ದಾನೆ. ಇದು ಬಹಳ ದೊಡ್ಡದು. ಜೊತೆಗೆ ದೇವರಿಗಿಂತ ಗುರುವಿಗೆ ಯಾಕಪ್ಪ ಮಹತ್ವ ಕೊಡ್ತಾರಂದ್ರೆ, ಗುರು ನಮಗೊಂದು ಮಾರ್ಗ ತೋರಿಸ್ತಾನೆ, ಹೊಸ ಮಾರ್ಗ ತೋರಿಸ್ತಾನೆ, ಬದುಕೋದನ್ನು ಹೇಳ್ಕೊಡ್ತಾನೆ, ನಮ್ಮ ತಪ್ಪು ಸರಿಗಳಿಗೆ ಧೈರ್ಯ ಕೊಟ್ಟು ವ್ಯಾಖ್ಯಾನ ಕೊಟ್ಟು ನೀನು ಮುನ್ನುಗ್ಗು ಅಂತ ನಮ್ಮನ್ನ ತಳ್ತಾನೆ, ಮುಂದೆ ತಳ್ತಾನೆ ಗುರು. ಅದು ಗುರುವಿಗೆ ನಾವು ಕೃತಜ್ಞರಾಗಿರ್ಬೇಕು ಅನ್ನೋದಕ್ಕೆ. ಅದಕ್ಕೆ ಗುರುವಿನ ವ್ಯಾಖ್ಯಾನ, ಗುರು ಒಂದ್ ರೀತಿ ಸ್ಪಿರಿಚುವಲ್ ಲಾಯರ್ ಇದ್ದ ಹಾಗೆ. ಈ ಲಾಯರ್ಗಳು, ಈ ನ್ಯಾಯಾಧೀಶರು ಹೇಗೆ ಸಂವಿಧಾನಕ್ಕೆ ವ್ಯಾಖ್ಯಾನ ಮಾಡ್ತಾರೋ ಹಾಗೆ ಧರ್ಮಗ್ರಂಥಗಳಿಗೆ ವ್ಯಾಖ್ಯಾನ ಮಾಡಿ ನಮ್ಮಲ್ಲಿ ಧೈರ್ಯ ತುಂಬತಕ್ಕಂಥವನು ಆ ಗುರು. ಆ ಗುರುವಿನ ವಿವೇಕ, ಆ ವಿವೇಕವನ್ನು ಅಳವಡಿಸ್ಕೊಂಡು ಬದುಕೋದಷ್ಟೇ ನಮ್ಮ ಕೆಲಸ. ಹುಡುಕ್ತಾ ಹೋದ್ರೆ ಎಂದೂ ಸಿಗಲ್ಲ. ನಮ್ಮೊಳಗಡೆ ನಾವು ಇಳಿತಕ್ಕಂಥದ್ದು, ಶಾಂತವಾಗಿ ಬದುಕ್ತಕ್ಕಂಥದ್ದು, ಉದಾರ ಹೃದಯದವರಾಗಿ ಜೀವನ ಮಾಡ್ತಕ್ಕಂಥದ್ದು, ಎಲ್ಲರ ಜೊತೆ ಪ್ರೀತಿಯಿಂದ ಬದುಕ್ತಕ್ಕಂಥದ್ದು, ಅದೇ ಪರಮಾತ್ಮನ ಅಂಶ. ಅದನ್ನ ನಾವು ನಾವು ಅಣುಗಿಂತ ಅಣು, ಒಂದು ಧೂಳಿನ ಕಣನೂ ಅಲ್ಲ ನಾವು ಹಾಗೆ ನೋಡ್ತಾ ಹೋದ್ರೆ ಸೃಷ್ಟಿ ಮುಂದೆ. ಅದಕ್ಕೆ ಯಾಕೆ ಬಹಳ ತಲೆ ಕೆಡಿಸ್ಕೊಳ್ಳೋದು? ಇದಿಷ್ಟು ಇವತ್ತಿನ ಚಿಂತನ. ದೇವರನ್ನ ಎಲ್ಲರಲ್ಲಿ, ತಂದೆ ತಾಯಿಗಳಲ್ಲಿ, ಗುರುಗಳಲ್ಲಿ, ಸ್ನೇಹಿತರಲ್ಲಿ, ಪ್ರಾಣಿಗಳಲ್ಲಿ, ಪಕ್ಷಿಗಳಲ್ಲಿ, ಪ್ರತಿಯೊಂದು ಜೀವದಲ್ಲಿ ದೇವರನ್ನು ಕಾಣುವ ಅಭ್ಯಾಸ ಮಾಡಿಕೊಂಡ್ರೆ ಅದೇ ದೊಡ್ಡ ಸಾಧನೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.